ಇವರೆಲ್ಲ ಹಿಂಗ ಮಾತಾಡ್ತಾರಲ್ಲ, ಎಷ್ಟು ಬೇಜಾರಾಗ್ತದ ಗೊತ್ತೇನ? ನಾ ದಪ್ಪದೀನಿ, ನನಗ್ ಗೊತ್ತೈತದು. ಆದ್ರೂ ಜನ ಹಿಂಗಂದಾಗ ನನಗ್ ನಿಜ ಬಾಳ್ ಬ್ಯಾಸರ ಆಗ್ತೈತಿ, ಬಾಳ್ ನೋವು ಆಕ್ಕೈತಿ ನನಗೂ. ಯಾಕ ನಾವು ಅವ್ರ ತರ ಎಲ್ಲಾರು ಮನುಷ್ಯರಲ್ಲನ? ನಾ ಅದಕ್ಕ ಕೇಳ್ದ, ಇಲ್ಲ ನೋಡ್ಬೆ, ಕರೆ ಹೇಳಿ, ಯಾರಿಗ್ ನೋಡಕ್ ಬರತ್ತಾರ ಏನು ಅಲ್ಲ, ನನ್ನ ಇದು ಮಾಡಕ್ ಬರತ್ತಾರ ಅಂತ ನಾನು ಅನುಮಾನದಿಂದ ಕೇಳ್ದೆ. ಆದ್ರೂ ಇಲ್ಲ ಅಂತಂದ ಅಪ್ಪ. ಆದ್ರೂ ಈಗ ನನಗ ಎಷ್ಟು ಬೇಜಾರಾಗ್ತೈತ್ ಗೊತ್ತನ? ಅದಕ್ಕೆ ಇನ್ನೊಂದ್ಸರಿ ನನಗ ಅಲ್ದೆ ಎಷ್ಟು ಮಂತಂದ ಯಾರು ಒಪ್ಪಿಲ್ಲ ನಾ ದಪ್ಪದೀನಿ ಅಂತ ಅನ್ನೋ ಕಾರಣಕ್ಕೆ. ಅತ್ತೆ ಹೇಳೋದು ಬರಬ್ಬರಿನೇ. ಇಷ್ಟೆಲ್ಲ ಮಂತನ್ ಬಂದ್ರು ನಾನು ಯಾರೂ ಒಪ್ಪಿಲ್ಲ, ನನ್ನ ಹೆಂಗ್ ತಗೋತೀರಿ ಅಂತ ಪ್ರಶ್ನೆ ಮಾಡಿದ್ ಕರೆಕ್ಟೇ ಐತಿ, ಅದ್ರಾಗ ಏನ್ ತಪ್ಪಿಲ್ಲ. ದೇವ್ರೇ ನನ್ ಹಿಂಗ್ ಹುಟ್ಸಿರ್ಬೇಕಾದ್ರ ಯಾರೇನ್ ಮಾಡಕ್ ಆಗ್ತೈತಿ? ಎಲ್ಲಾರು ತಮಗ್ ಚಂದ ಹೆಂಡತಿ ಬೇಕು ಅಂತ ಅನ್ನೋರೆ. ಇದ್ರಾಗ ಅತ್ತಿದು ತಪ್ಪಿಲ್ಲ, ವಿಷ್ಣುದು ತಪ್ಪಿಲ್ಲ, ಮಾವಂದು. ನಂದ್ ಹಣೆ ಬರ ಸರಿ ಇಲ್ಲ, ಯಾರಿಗಂದ್ ಏನು ಪ್ರಯೋಜನ ಇಲ್ಲ. ಪಾಪ ಅಕ್ಕ ಬ್ಯಾಸರ ಮಾಡ್ಕೊಂಡಳ ಏನ, ಈಕೆ ಹಿಂಗ್ ಯಾವತ್ತು ಕೂಡಕ್ಕೆಲ್ಲ ಯಾಕೆ ಹಿಂಗ್ ಕೂತಾಳ ಏನ? ಪಾಪ ಅವ್ರು ನಿನ್ನೆ ಹಂಗೆಲ್ಲ ಮಾತಾಡಿದ್ರಲ್ಲ, ಪಾಪ ಆಸೆ ಬಾಳ್ ಇಟ್ಕೊಂಡಿದ್ಲಕ್ಕಿ. ನನ್ನ ಇಷ್ಟಪಟ್ಟು ನನ್ನೇ ಮನೆ ಸಸಿ ಮಾಡ್ಕೋಬೇಕಂತ ಬಂದಾರಲ್ಲ ಅನ್ನೋ ಒಂದು ಖುಷಿ ಬಾಳ್ ಇತ್ತಕಿಗೆ. ಆದ್ರೆ ಸಡನ್ ಆಗಿ ಹಿಂಗಾಯ್ತಲ್ಲ, ಆಕಿ ಯಾಕೋ ಬಾಳ್ ಬ್ಯಾಸರ ಮಾಡ್ಕೊಂಡ ಅನ್ಸುತ್ತೆ. ಇದೆಲ್ಲ ತಲೆ ಹಾಕೊಂಡ್ ಕೂತ್ರ ನನ್ ಜೀವನದಾಗ ಇಂಥವೆಲ್ಲ ರಗಡ್ ಬಂದ್ ಹೋಗ್ಯಾವ. ನಾ ಇದನ್ನ ತಲೆ ಇಟ್ಕೊಂಡ್ ಕೂತ್ರ ಮುಂದಿನ ಜೀವನ ಸಾಗೋದಿಲ್ಲ. ಆಯ್ತು, ನಾ ಹೆಂಗದೀನಿ ಹಂಗ ನನ್ನನ್ನ ನಾವು ಒಪ್ಕೊಂಡು ನನ್ ಮುಂದ್ ಜೀವನದಾಗ ಏನಾರು ಒಂದ್ ಸಾಧನೆ ಮಾಡ್ಬೇಕು. ಎಲ್ಲಾರು ದಪ್ಪ ದಪ್ಪ ಅಂತಾರ ತಂದು ನನ್ನನ್ನ ನಾನೇ ಕುಗ್ಗಿಸ್ಕೋಬಾರ್ದು. ನನ್ ದಪ್ಪ ಇದ್ರೆ ಏನಾಯ್ತು, ಸಾಧನೆ ಮಾಡಕ್ಕ ಜೀವನದಾಗ ಏನಾದ್ರೂ ಒಂದ್ ಅಚೀವ್ ಮಾಡಕ್ಕ ಈ ದಪ್ಪ ಗಿಡ್ಡ ಸಣ್ಣ ಕುಳ್ಳ ಅಂಗವಿಕಲ ಅದು ಇದು ಏನು ಬರುದಿಲ್ಲಲ್ಲ. ಅದಕ್ಕಂತ ಏನೂ ಇಲ್ಲ. ವಿದ್ಯೆಗೆ ವಿದ್ಯೆ ಕೊಡು ಸರಸ್ವತಿಗೆ ಭೇದ ಭಾವ ಇಲ್ಲ. ಇವ ಕರ್ರಗದಾನ, ಬೆಳ್ಳಗದಾನ, ಕುಳ್ಳದಾನ, ಗಿಡ್ಡದಾನ, ಹೈಟ್ ಅದಾನ, ದಪ್ಪದಾನ, ಇವ ಚಂದಿಲ್ಲ ನೋಡಕ, ಹಂಗ ದೇವ್ರಿಗೆ ಭೇದ ಭಾವ ಇಲ್ಲ. ವಿದ್ಯೆ ಅಂದ್ರೆ ಎಲ್ಲಾರ್ಗು ಒಂದೇ. ಅದನ್ನ ನನ್ನಿಂದ ಕಿತ್ಕೊಳಕ್ ಯಾರಿಗೂ ಸಾಧ್ಯ ಇಲ್ಲ. ನಾನ್ ದಪ್ಪಾಗಿರ್ಬೋದು, ಆದ್ರೆ ಒಂದಲ್ಲ ಒಂದಿನ ನಾನು ಎಲ್ಲರೂ ಆಶ್ಚರ್ಯ ಪಡೋ ರೀತಿ ಆಗ್ತೀನಿ. ಆದ್ರೆ ಏನಂತ ಈಗ ಹೇಳಲ್ಲ, ಆದ್ರೆ ಹಿಂಗಾಗಿತ್ತ ನಾ ಕುಗ್ಗುದಿಲ್ಲ. ನಾನು ಓದ್ತೀನಿ, ಮುಂದೆ ಬರ್ತೀನಿ. ನನ್ನ ಯಾರು ರಿಜೆಕ್ಟ್ ಮಾಡಿ ಹೋಗ್ಯಾರಲ್ಲ ಅವರೇ ವಾಪಸ್ ಬರ್ಬೇಕು ನನ್ನ ಹತ್ರ, ಹಂಗ ಮಾಡ್ತೀನಿ ನಾನು. ಆದ್ರೆ ಈಗ ಮಾತ್ರ ಈಗಿನ ಪರಿಸ್ಥಿತಿನ ನಂಬ್ಕೊಂಡು ಅಳ್ತಾ ಕೂಡ್ಬಾರ್ದು ನಾನು. ಹೌದು. ಅಕ್ಕ ಅಕ್ಕ ಅಕ್ಕ, ಭವ್ಯ ಬಂದ್ಲನ. ಭವ್ಯ ಬಾ ಬಾ, ಯಾವಾಗ ಬಂದಿ ಬಾರ. ಅಕ್ಕ, ನಾಟಕ ನಿನ್ ನೋಡಿ ಕಲಿಬೇಕು ನೋಡ. ಇಷ್ಟೋತನ ಅಳ್ಕೋತ್ ಕೂತಿದ್ದಿಲ್ಲ, ನಾ ಬರೋಂಟ್ಲೆ ಏನೂ ಆಗೇ ಇಲ್ಲ ಅನ್ನಂಗ ಎಷ್ಟು ಖುಷಿ ಖುಷಿಯಿಂದ ಬುಕ್ಕ ಓದಾಕತಿ ನೋಡು. ನನಗೇನೋ ಅರ್ಥ ಆಗಲ್ಲ ಅಂತ ಮಾಡಿಯನ, ಎಲ್ಲಾನು ಅರ್ಥ ಆಕೇತಿ. ಅವ್ರು ನಿನ್ನೆ ಅತ್ತಿ ಮಾವ ಅಷ್ಟ್ರು ಬಂದು ನಿನಗ ಹಂಗ ಅಸಹ್ಯ ಮಾಡಿ ಹೋದ್ರು.
ನನ್ಗೆ ಇಕ್ಕಿ ಇಷ್ಟ ಇಲ್ಲ, ಇಕ್ಕಿ ದಪ್ಪದಾಳ, ಅಕ್ಕಿನ ಮದ್ವೆ ಆಗ್ಬೇಕಾ ನಾನು, ಹಂಗ ಹಿಂಗ ಅಂತಂದ್ ಎಷ್ಟ್ ಆಸೆ ಮಾಡಿದ್ರು. ನಿನಗ್ ಬೇಜಾರ್ ಆಯ್ತಾ ಇಲ್ಲ ನಿಜ ಹೇಳ? ಹಾ ಕರೆ ಹೇಳ. ಈಗ ನಾನ್ ಬರೋಂಟ್ಲೇನೆ ಕಣ್ಣೀರ್ ಒರ್ಸ್ಕೊಂಡು ಸುಮ್ಮ ಓದ್ಕೋತ್ ಕುಂತಂಗ್ ಮಾಡಿ. ನಿನ್ ಮನಸ್ನಾಗೂ ನೋವು ಐತಿಲ್ಲ ಹೇಳ. ಹುಚ್ಚಿ ಭವ್ಯ, ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ಕೊತ್ ಕುಂದಿರ್ತೀನಿ ಇಲ್ವಾ? ನಾ ಸುಮ್ಮ ನನ್ ಪಾಡಿಗೆ ನಾ ಓದಾಕತ್ತೀನಿ. ಅಲ್ಲ, ಅಂತವು ಎಷ್ಟ ಆಗ್ಯಾವ ಹೇಳ? 4-5 ವರ್ಷ ಆಯ್ತು ನನಗಪ್ಪ ತೋರ್ಸತಾನೆ, ಎಷ್ಟ್ ಮಂತನ್ ಬಂದು ನಾ ದಪ್ಪ ದಿನ ಎಷ್ಟ್ ಮಂದಿ ರಿಜೆಕ್ಟ್ ಮಾಡಿ ಹೋಗ್ಯಾರ. ಅಂತದ್ರಾಗ ನಾ ಅಷ್ಟೇ ಅವೇ ಯಾವ ತಲೆ ಕೆಡ್ಸಂಗಿಲ್ಲ. ಈಗ ಇವು ತಲೆ ಕೆಡ್ಸ್ಕೊತೀನಿ ನಾನು. ಬಿಡ್ಬಿಡು, ನೀನು ಓದ್ಕೋತ ಆರಾಮಿರು. ಯಾಕಕ್ಕ ಸುಳ್ಳು ಹೇಳ್ತಿ? ನಾ ಇಲ್ಲೇ ನಿತ್ಯ ಎಲ್ಲ ನೀ ಮಾತಾಡ್ದೆ, ನೀ ಒಬ್ಬೇಕ್ನೆ ಒಬ್ಬೇಕ್ನೆ ಮಾತಾಡತ್ತಿದ್ದಲ್ಲ ನಿನ್ನೊಳಗ್ ನೀನೇ, ನಾನು ಎಲ್ಲ ಕೇಳಿಸ್ಕೊಂಡೆ, ನನಗೆಲ್ಲ ಗೊತ್ತಾಯ್ತು. ಕೇಳಿಸ್ಕೊಂಡೆ ನೀ ಎಲ್ಲ? ಹೌದು, ನಾ ಬೇಜಾರ್ ಮಾಡ್ಕೊಂಡಿದ್ದು ನಿಜ, ಅತ್ತಿದ್ದು ನಿಜ. ಯಾಕಂದ್ರ ನಾನು ಒಂದ್ ಹೆಣ್ಣಲ್ಲನ ಭವ್ಯ, ನನಗೂ ನಾ ದಪ್ಪಿದ್ರ ನನಗ್ ಮನಸ್ಸಿರಲ್ಲ, ಕಲ್ ಮನಸ್ಸಿರ್ತೈತಂತ ಅರ್ಥನ ಅಲ್ಲ. ಯಾರೇ ಅಂದಾಗ ನನಗೂ ಬೇಜಾರಾಗ್ತೈತಿ, ಏನ್ ಮಾಡ್ಲಿ? ದೇವ್ರೇ ನನಗ್ ಹಿಂಗ ಕೊಟ್ಟಿರ್ಬೇಕಾದ್ರ ನಾನ್ ಏನ್ ಮಾಡ್ಲಿ ಹೇಳ? ನಾನೇನ್ ಬೇಕಂತೀನಿ, ಇದು ಬೇಕಪ್ಪ ದೇವ್ರೇ ಅಂತಂದ್ ಪಡ್ಕೊಂಡಿದ್ದ. ಎಲ್ಲರಿಗೂ ನಾವ್ ಚಂದ ಕಾಣ್ಬೇಕು ಅನ್ನೋದು ಇರ್ತೈತಿ. ಆದ್ರೆ ಅದು ಏನಿರ್ತೈತಿ ಗೊತ್ತೇನ? ಬೇರೆಯವ್ರ ಹೊರಗಿನವ್ರ ಅನ್ನೋಕಿನ ಮನ್ಯಾಗಿನವ್ರ ಅಂದಾಗ ಬಾಳ್ ಮನ್ಸಿಗ್ ಬೇಜಾರಾಗ್ಬಿಡ್ತೈತಿ. ಅದಷ್ಟು ಬೇಜಾರಾಯ್ತವಾ, ಅದು ಬಿಟ್ರೆ ಮತ್ತೇನಿಲ್ಲ. ನಾನ್ ಮತ್ ನನ್ ಪಾಡಿಗ್ ನಾನ್ ಮತ್ ನನ್ನ ನನ್ ಕುಗ್ಗಿಸ್ಕೊಳ್ಳೋದಿಲ್ಲ. ನನ್ ಪಾಡಿಗ್ ನಾನು ಮತ್ ಓದ್ತೀನಿ, ನಾನೇನೋ ಒಂದ್ ಸಾಧನೆ ಮಾಡ್ಬೇಕು. ಈ ಶರೀರ ನನಗ್ ಅಡ್ಡ ಬರೋದಿಲ್ಲ. ತಪ್ಪದಿನಂದ್ರ ಮಂದಿ ಅನ್ಕೊಳ್ಳಿ, ನನ್ ಪಾಡಿಗೆ ನಾನ್ ಚಂದ ಅದೀನಿ, ನನ್ನಷ್ಟಕ್ ನಾ ಚಂದ ಅದೀನಿ. ಬೇರೆ ಯಾರು ಏನಂದ್ರು ನಾ ತಲೆ ಕೆಡ್ಸ್ಕೋದಿಲ್ಲ. ಹೌದಕ್ಕ, ನೀ ಹೇಳಿದ್ದು 100ಕ್ಕೆ 100 ಸತ್ಯ ಐತಿ. ಹಾ, ನಾ ಒಪ್ಕೋತೀನಿ ಅದು. ಯಾಕಂದ್ರ ಆದ್ರೂ ಹಿಂಗ್ ಏನೇ ಆದ್ರೂ ನಿನ್ ಮನ್ಸಿಗೆ ನೋವಾದ್ರೂ ಒಂದ್ ಸ್ವಲ್ಪ ತಳತಿ, ಮತ್ತೆ ನಿನ್ನಷ್ಟಕ್ ನೀನ ಮೋಟಿವೇಟ್ ಮಾಡ್ಕೋತಿ, ನಿನ್ನಷ್ಟಕ್ ನೀನ ಮತ್ತೆ ಎದ್ದು ನಿಲ್ತಿ, ಕುಗ್ಗೋದಿಲ್ಲ. ಅದು ನನಗ ಬಾಳ ಇಷ್ಟ ಆಗ್ತೈತಿ. ಇನ್ನೊಂದ್ ಏನ್ ಗೊತ್ತನ, ಈಗಿನ ಜನಕ್ಕ ಒಳ ಮನಸ್ಸಿನ ಸೌಂದರ್ಯಕ್ಕಿನ ಬಾಹ್ಯ ಸೌಂದರ್ಯನೇ ಜಾಸ್ತಿ ಇಷ್ಟಪಡ್ತಾರ. ಅದು ಯಾರು ಒಳ ಮನಸ್ಸಿನ ಸೌಂದರ್ಯ ಯಾರು ನೋಡುದಿಲ್ಲ. ಆದ್ರ ನಿನ್ನ ಮನಸ್ಸು ಎಷ್ಟು ಚಲೋ ಐತೆ ಅನ್ನೋದು ನನಗ್ ಮಾತ್ರ ಗೊತ್ತು. ಭವ್ಯ ನೋಡು, ನಾನು ಏನ್ ಹೇಳ್ತೀನಂದ್ರ, ಹೌದು ಈಗ ನೀ ಹೇಳೋದು ಓದಾಕ, ಪಿಕ್ಚರ್ ನೋಡಾಕ, ಕತಿ ಓದಾಕ ಅದ್ರೊಳಗೆಲ್ಲ ಚಂದ ಅನಸ್ತೈತಿ. ಆದ್ರ ನಿಜ ಜೀವನದಾಗ ಎಲ್ಲರೂ ಒಬ್ರು ಇರ್ಬೋದು, ಇಲ್ಲ ಅಂತಾನು ನಾ ಹೇಳಲ್ಲ. ಬಾಹ್ಯ ಸೌಂದರ್ಯಕ್ಕಿನ ಮನಸ್ಸಿನ ಸೌಂದರ್ಯ ನೋಡಿ ಪ್ರೀತಿಸಿದವರು ಅದಾರ, ಮದ್ವೆ ಆದವರು ಅದಾರ, ಆ ರೀತಿ ಜೀವನ ನಡ್ಸೋರು ಅದಾರ. ಆದ್ರೆ ಎಲ್ಲರೂ ಹಂಗೆ ಇರ್ತಾರಂತ ಹೇಳಕ್ ಆಗುದಿಲ್ಲ. ಎಲ್ಲರೂ ಚಂದ ಬೇಕ್ ನನ್ ಹೆಂಡತಿ ಅನ್ನೋರೇ ಇರ್ತಾರ. ಹಂಗಾಗಿ ಹುಡುಗಿಯರೊಳಗೂ ಇರ್ತಾರ, ಹುಡುಗರೊಳಗೂ ಇರ್ತಾರ. ಅದಕ್ಕೆ ನಾ ತಪ್ಪನಲ್ಲ. ಆದ್ರೆ ನಂದ ಜೀವನ ಹೆಂಗೈತಿ ಅನ್ನೋದು ಮುಂದೆ ದೇವ್ರ ಬರ್ದಿಟ್ಟಾನ, ಅದನ್ನ ನಾ ಮೀರಕ್ ಆಗಲ್ಲ. ನನ್ನ ಮುಂದಿನ ಜೀವನ ಏನೈತಿ ಅನ್ನೋದು ಆಲ್ರೆಡಿ ಬರ್ದಿಟ್ಟಾನ. ಅದು ನನಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ. ಹೆಂಗ್ ಬರ್ತೈತಿ ನಾ ಹಂಗ ಹೋಗ್ತೀನಿ. ಆದ್ರೆ ನನ್ನ ಗುರಿ ಏನು, ನನಗೆ ದಪ್ಪ ಅನ್ಲಿ, ಏನೋ ಒಂದ್ ಅನ್ಲಿ ಜನ, ನಾನು ಅದನ್ನ ತಲೆ ಕೆಡ್ಸೋಲ್ಲ. ಆ ಸಮಯಕ್ಕ ಒಂದ್ ಸ್ವಲ್ಪ ಬೇಜಾರಾಗ್ತೈತಿ ನಿಜ. ಯಾಕಂದ್ರೆ ನನಗೂ ಒಂದ್ ಮನಸ್ಸೈತಿ, ನಾನು ಒಂದ್ ಹೆಣ್ಣಲ್ಲ, ನಾ ಏನ್ ಗೊಂಬೆ ಅಲ್ಲ, ಜೀವ ಇಲ್ಲಾರ್ದ ಗೊಂಬೆ ಅಲ್ಲ. ಹಂಗಾಗಿ ನಾನು ಆ ಕ್ಷಣಕ್ ನಾನು ಏನಂದ್ರ ಬೇಜಾರಾಗಿರ್ತೈತಿ, ಅದರಿಂದ ಮತ್ತೆ ನಾನು ಹೊರಗ್ ಬರ್ತೀನಿ. ಸುಮ್ಮನೆ ಈಗ ಜನ ಅದನ್ನಂತಾರ ಇದನ್ನಂತಾರ ಅಂತ ನಾನು ಕುಗ್ಗಿ ಅಲ್ಲೇ ಕುಂತ್ ಬಿಟ್ರೆ ನಾನು ಏನೂ ಮಾಡಕ್ಕಾಗಲ್ಲ. ನಾನು ಅಲ್ಲೇ ನಿಂತಲ್ಲೇ ನಿಂತು ಬಿಡ್ತೀನಿ. ಬಟ್ ನಾನು ಮುಂದೆ ಹೋಗ್ಬೇಕು, ಏನಾದ್ರೂ ಒಂದು ಮಾಡ್ಬೇಕು ಅನ್ನೋದು ನನಗೈತಿ. ಇಷ್ಟ ನನಗೆ ಯಾರ್ಯಾರು ಏನೇನ್ ಅಂದಾರಲ್ಲ, ನಾಳೆ ಅವರೇ ಬಂದು ನನ್ನ ಮುಂದೆ ನಿಂತು ಅವ್ರ ಏನಂದಾರ ಅದು ಉಲ್ಟಾ ಅವ್ರ ಬಾಯಿ ಮಾತಿಂದಾನೇ ಬರ್ಬೇಕು. ನನಗೊಂದ್ ಸಲ ಮೂಡಿದೆ, ನಾನು ಮಾಡ್ಬೇಕು ಅನ್ನೋದೈತಿ. ಆದ್ರೆ ಅದಕ್ಕೆ ದೇವರ ಆಶೀರ್ವಾದನೂ ಬೇಕು. ನಾನು ಮುಂದುವರಿತೀನಿ, ನನ್ನ ಪ್ರಯತ್ನನೂ ಅಷ್ಟೇ ಇರ್ಬೇಕು. ಹೌದಕ್ಕ, ನೀ ಹೇಳೋದ್ ನಿಜಾನೇ. ಹೋಗ್ಲಿ ಬಿಡು, ಬ್ಯಾಸರ ಮಾಡ್ಕೋಬೇಡ, ಊಟ ಮಾಡೋಣ ಬಾ. ಅವ್ವ ಕರೆಯಕತ್ತಿಲ್ಲ, ಕರ್ಕೊಂಬ ಹೋಗು, ಒಟ್ಟ ಬಂದೇ ಇಲ್ಲ ಅಂತ. ನಡಿ ನಡಿ ಹೋಗೋಣ. ಇನ್ನೊಂದು ಮತ್ತ ಅತ್ತಿ ಸುಶೀಲಾ ಅತ್ತಿ ಮತ್ತ ನಿನ್ನ ತಗೋಬೇಕು ಅಂತಂದ ಮನಸ್ ಮಾಡ್ಕೊಂಡ್ ನಿನ್ನೆ ತೋರಿಸ್ತಾರ ತಂದ ಆಕಿ ವಿಷ್ಣು ಮಾಮನ್ ಕರ್ಕೊಂಡ್ ಬಂದಿಲ್ಲ. ನೀ ಯಾಕೆ ಮದ್ವೆ ಆಗ್ಬಾರ್ದು? ನೀ ಮದ್ವೆ ಆಗಲ್ಲ. ಈಗ ನನ್ನ ರಿಜೆಕ್ಟ್ ಮಾಡಿದ್ರೆ ಏನಾಯ್ತು? ನಂದೇನ್ ಇದೇನ್ ಹೊಸ್ದಲ್ಲ. ಹಾ, ನಾ ಏನ್ ಬೇಜಾರ್ ಮಾಡ್ಕೊಳ್ದಿಲ್ಲವ. ನಿನಗೆ ಇಷ್ಟ ಆಗಿದ್ರ ನಿನ್ ಮದ್ವೆ ಆಗಲ್ಲ, ಯಾಕ ಸುಮ್ನೆ ಮತ್ ಒಲ್ಲೆನತಿ? ಇಲ್ಲ ಅಕ್ಕ, ನಾನು ಒಲ್ಲೆ ಅಂತಾನು ಹೇಳಿಲ್ಲ, ಹ್ಞೂ ಅಂತೂ ಹೇಳಿಲ್ಲ. ಆದ್ರೆ ನನಗ ಈಗ ಮದ್ವೆ ಮಾಡ್ಕೊಳ್ಳೋಂತ ಮನಸ್ಸು ನನಗಿಲ್ಲ. ಅದ್ರಾಗ ನನಗ ಅತ್ತಿ ಮಗ ಅದನವ. ಮೊದ್ಲಿಂದಾದ್ರೂ ನನಗ ಎಲ್ಲರೂ ಕೂಡ ಆಡ್ಕೊಂಡೆ ಕೂಡ್ಕೊಂಡೆ ನಾವು ಬೆಳೆದೀವಿ. ಹಂಗಾಗಿ ನನಗ ಅವನ ಮ್ಯಾಲೆ ಯಾವುದೇ ತರಹದ ಭಾವನೆಗಳು ನನಗಿಲ್ಲ. ಇಲ್ಲ, ಹಂಗಾಗಿ ನನಗೂ ಮನಸ್ಸಿಲ್ಲ. ನಿನಗ ನೀ ಇಷ್ಟಪಟ್ಟಿದ್ದಿ ಅನ್ನೋಕಿನ್ನ ಆಮೇಲೆ ಅತ್ತಿ ಬಂದ್ ಕೇಳಿದ್ಮೇಲೆ ನಿನಗೂ ಹ್ಞೂ ಅಂತ ಅನ್ಬೇಕನ್ನೋ ಮನಸ್ಸು ಬತ್ತು. ಆದ್ರೆ ನನಗ ಹಂಗೇನೂ ಇಲ್ಲ. ನಾವೆಲ್ಲರೂ ಆಡಿ ಕೂಡಿ ಬೆಳೆದವರದೀವಿ. ನನಗ ಅವನ ಮ್ಯಾಲ ಆ ರೀತಿ ಯಾವುದೇ ರೀತಿಯಾದ ಭಾವನೆಗಳು ಇಲ್ಲ. ಹಂಗಾಗಿ ನನಗ್ ಯಾಕೋ ಮನಸ್ಸು ಬರಾತಿಲ್ಲಕ್ಕ. ಹಂಗ ಅನಸ್ತೈತಿ. ಒಂದ್ಸರ್ತಿ ನೋಡು, ವಿಚಾರ ಮಾಡು. ಅದ್ರ ಬಗ್ಗೆ ಏನು ಬೇಡ, ಬಾ. ಗೌರಿ, ಭವ್ಯ, ಬರಿವ ಊಟಕ್ಕ. ಅಣ್ಣ ಅಣ್ಣ, ಭವ್ಯ, ಇದು ಸುಶೀಲತ್ತಿ ದನಿ ಇದ್ದಂಗಿಲ್ಲ ಇದು. ಬಾ, ಬಂದಂಗ ಕಾಂತ ಹೋಗೋಣ. ಹೌದಕ್ಕ, ಇದು ಅತ್ತಿಗ ಮತ್ತೇನ್ ರಗಳಿ ತಗೊಂಬಂದ ನೋಡೋಣ ಬಾ. ಈಗ ಬೇರೆ ಬಂದಿನಿ, ಏನ್ ಚಂದಾಗಿ ಮಾತಾಡ್ತಾರೋ ಬಿಡ್ತಾರೋ ಗೊತ್ತೇ ಇಲ್ಲ. ಯವ್ವಾ ಯವ್ವಾ, ಯಾರು? ಏ ಸೀತವಾ, ಆ ಮನಿ ಕೆಲಸದಕ್ಕೆ ಬಂದ ನೋಡ. ಆ ಹಿಂದ್ ಬಾಂಡೆ ಅದಾವ ನೋಡು, ತೊಳ್ಯಾಕ್ ಕೊಡು. ಹೋಗ್ ಹೋಗುವ, ನಿನ್ನೆನು ಬಂದೇ ಇಲ್ಲ ಬಾಂಡೆ ತಿಕ್ಕಕ್ ನೀನು. ಅಲ್ಲಿ ಹಿತ್ತಲ್ದಾಗ ಒಂದ್ ಕುಟ್ರಿ ಬಾಂಡೆ ಬಿಟ್ಟ ಬಿದ್ದಾವು, ಹೋಗ್ ತಿಕ್ ಹೋಗು. ಅಲ್ಲ, ನಿನ್ನೆ ಬರುದು ಬಿಡುದು ಹೇಳಕ್ ಬರುದಿಲ್ಲ ನಿನಗೆ? ಬಿಟ್ ಬಿಡ್ತೀಯ ಒಮ್ಮೆ. ಎದಕ್ ಮತ್ ಹಚ್ಚಾರ ರೊಕ್ಕ ಕೊಟ್ ನಿನ್ನ? ಏನ, ನಾ ಮನಿ ಕೆಲಸದಕ್ಯಾ? ಬಿಟ್ರ ನನ್ನ ಭಿಕ್ಷುಕಿನ ಮಾಡ್ತಾ. ವಾ ಯವ್ವಾ, ನಾ ಅದೀನಿ ನಿನ್ನ ಮಗಳು ಸುಶೀಲಾ, ಕೆಲಸದಕ್ಕೆ ಅಲ್ಲ. ಕಣ್ಣು ಏನ್ ತೀರಾ ಮಂಜಾಗ್ಯಾವ ನನ್ ತೀರಾ ಹಂಗ? ಅಯ್ಯ ಸುಶೀಲಾನ, ಯವ್ವಾ ತಪ್ಪಾಯ್ತವ, ನನಗ ಗೊತ್ತಾಗ್ಲಿಲ್ಲ ತಂಗಿ. ಒಂದ್ ಈಟು ಕಣ್ಣು ಮಂಜು ಕಾಣತ್ತವಲ್ಲ, ಅದಕ್ಕೆ ನಾ ಏನ್ ಬೇಕತ್ಲಿ ಅಂದಿಲ್ವಾ? ಸೀತವಾ ಸೀತವಾ ಬಾ, ನೀ ಹೆಣ್ ಮಗಳು ಬಂದಾಳ, ಬರುದು ಗೊತ್ತಾಗಲ್ಲ ನೋಡು. ನನಗೊಂದೇನ ಕಣ್ ಮಂಜು ಕಾಣ್ತಾವ ಗೊತ್ತಾಗಿಲ್ಲ, ನಿನ್ ದನಿ ಕೇಳಿ ಗೊತ್ತಾಗಿಲ್ಲ. ಬರ್ರಿ ಹೊರಗ. ಸೊ ನಾಟಕ ಮಾಡ್ತಿ ಕಾಣ್ತೈತಿ ಯಾಕೆ? ಈಟೇ ಮಂಜಲ್ಲ ಪೂರಾ ಹೋಗೇ ಬಿಟ್ಟವ್ ಕಾಣ್ತೈತಿ ಕಣ್ಣಿನು. ಈಗ ಹೋಲ್ ಬಿಡು, ಅಣ್ಣೆಲ್ಲದನ್ ಒಳಗದಾನ ಯವ್ವ. ರಾಮಣ್ಣ ರಾಮಣ್ಣ ಬಾರಪ್ಪ, ತಂಗಿ ಬಂದಾಳ, ಮನಿ ಹೆಣ್ ಮಗಳು ಬಂದಾಳ, ಮಾತಾಡ್ಸು ಬಿಟ್ಟು ಹಂಗೆ ನಿಂತಿರ್ ನೋಡು ಗಂಡ ಹೆಂಡತಿ ಇಬ್ರು. ಕಿಮ್ಮತ್ತರ ಐತ ನಿಮಗ? ಏನ ಹೆಂಗದಿ, ಆರಾಮದ್ಯಾ? ನಾಷ್ಟ ಆಯ್ತಾ?
ಎಲ್ಲ ಆಗುದಾಗಿತ್ವ, ಹೊಟ್ಟಿ ತುಂಬಿಟ್ಟೈತಿ ಈಗ. ಏನು ಒಂದ್ ಈಟ್ ಜಾಗಿಲ್ಲ ನೋಡ್ ಹೊಟ್ಯಾಗ ಇಳ್ಯಾಕ.
ಯಾಕೆ ನಾ ಹಂಗ್ಯಾಕಂತಿ? ಅಲ್ಲ, ನಾನು ಬೇಡಿದ್ದ ಭವ್ಯನ್ ಬೇಡಿದ್ದೆ, ನೀವ್ ಹಂಗ ತಪ್ಪ ತಿಳ್ಕೊಂಡ್ರ ನಾ ಏನ್ ಮಾಡ್ಲಿ? ಅಲ್ಲ, ನಂದ್ ಏನ್ ತಪ್ಪಿತ್ತಿದ್ರಾಗ? 4-5 ವರ್ಷದಿಂದ ಆಯ್ತು ನೋಡಾಕತ್ತೀರಿ, ಆಕಿಗೆ ನಿನ್ನ ಎರಡನೇ ಮಗಳಿಗೆ ಒಟ್ಟ ಮಂತ ನಿಂತಿಲ್ಲ. ಹಂಗಾಗಿ ಈಕಿ ನಿತ್ಯ ಇಲ್ಲ ಅನ್ನೋದು ಗೊತ್ತೈತಿ. ನಾ ಆಕಿನ ಹೆಂಗ್, ಅಲ್ಲ ಬ್ಯಾರೆಯವ್ರ ಹೊರಗಿನವ್ರೇ ಒಪ್ಕೊಂಡಿಲ್ಲ ಆಕಿ ದಪ್ಪದ ಅಂತಂದ್, ನಾ ಹೆಂಗ್ ಒಪ್ಕೋತೀನಿ ಅಂತ ನೀವ್ ಅನ್ಕೊಂಡ್ರಿ? ನೀ ಹಂಗ ತಿಳ್ಕೊಂಡೆ ನಾ ಕೇಳಿದ್ರೆ ಭವ್ಯನ ಕೇಳಿರ್ಬೇಕು ಬಿಡ, ನೀವು ತಿಳ್ಕೊತೀರ ನಾ ಬಿಟ್ಟಿನಿ.
ಹೌದವಾ, ಅದನ್ನ ಬಾಯಿ ಬಿಟ್ಟು ಹಿಂಗ್ ಹಿಂಗತ್ತ ಗೌರಿನ ಇಲ್ಲ ಭವ್ಯಾನ ಅಂತ ಹೆಸರು ಹೊಡೆದು ಹೇಳ್ಬೇಕಾಗಿತ್ತು ನೀ. ನಿಮ್ಮಷ್ಟಕ್ ನೀವು ಬರೀ ಹಿಂಗ್ ಹಿಂಗ ತಂದ್ ಹೋದಿ, ನಾವೇನ್ ತಿಳ್ಕೊಬೇಕು? ಇಲ್ಲಿ ತಪ್ಪು ನಿಂದುನು ಐತಿ, ತಿಳ್ಕೊಬೇಕಿಲ್ಲ ನೀನು? ಇಲ್ಲ ಹೆಸರೇ ಹೊಡೆದಿಲ್ಲ ನಾನು, ನಂದ ತಪ್ಪಾಗಿತ್ತು ಅಂತಂದ.
ಹೌದಣ್ಣ, ನಂದು ತಪ್ಪೈತಿ, ನಾನೇ ಹೆಸರು ಹೊಡೆದಿಲ್ಲ, ನಂದು ತಪ್ಪೈತಿ. ಆ ಕಡೆ ನೀವು ತಪ್ಪು ತಿಳ್ಕೊಂಡ್ರೆ ನಿಮ್ದು ತಪ್ಪೇ ಐತಿ. ಯಾಕ ಹೌದು, ಈಗ ನಾನೇ ಬಂದಿನಿ ಮನಿತನ ಕೇಳಾಕ. ಭವ್ಯಾನ ಕೊಡ್ತಿ ಇಲ್ಲ ಹೇಳಣ. ಭವ್ಯಾನ ನನ್ ಮನಿಗ್ ತಗೋಬೇಕಂತ ಮಾಡೀನಿ, ನನ್ ಮಗನೂ ಇಷ್ಟಪಟ್ಟಾನ. ಹೇಳ ಹೆಂಗ?
ನಾನು ಕೊಡಕ್ಕಾಗಲ್ಲ, ಯಾಕಂದ್ರ ನನ್ ದೊಡ್ಡ ಮಗಳಿಗೆ, ನಾನು ಎರಡನೇ ಮಗಳಿಗೆ ನೀ ತಗೋತಿ ಅಂತಂದ ಅಕ್ಕಿಗಿ ಇಲ್ಲಾರ್ದ ಮನಸ್ಸಿನಾಗ ಆಸೆ ಹುಟ್ಟಿಸಿ ಪಾಪ ಅಕ್ಕಿಗಿ ರೆಡಿ ಮಾಡಿಸಿ ನಿಂದ್ರಿಸಿದ್ದೆ ನಾನು ನಿನ್ನೆ. ಮತ್ ಈಗ ನಿನ್ನೆ ಅಷ್ಟೆಲ್ಲ ಆಸೆ ಆದ್ಮೇಲೂ ಮತ್ ಈಗ ನನ್ನ ಮಗಳಿಗೆ, ನನ್ನ ಮಗಳ ಆಕಿನ್ ಬಿಟ್ಟು ಈಗ ಭವ್ಯನ್ ಕೊಟ್ಟಿರೋದು ತಪ್ಪಾಕಿತ್ವಾ? ಆಕಿನೂ ನನ್ನ ಮಗಳೇ, ಆಕಿನ ಮನಸ್ಸಿಗೆ ನನಗೆ ಬೇಜಾರ್ ಮಾಡಕ್ ಮನಸ್ಸಿಲ್ಲ, ನಾ ಕೊಡೋದಿಲ್ವಾ?
ಅಯ್ಯ ಹಂಗ್ಯಾಕಂತೇನ, ಅಕ್ಕಿ ನನ್ನ ಬರ ಅಕ್ಕಿಗೆ, ಅಕ್ಕಿ ನನ್ನ ಬರ ಅಕ್ಕಿಗೆ. ನಾನೇ ಕೇಳ್ತೀನಿ ಬಂದಾಲ. ಭವ್ಯ ಭವ್ಯ ನೀ ಮದ್ವೆ ಆಗ್ತಿಲ್ವಾ? ಗೌರಿ ನೀ ಹೇಳ. ಅಲ್ಲ ಅಕ್ಕಿನ ಭವ್ಯನ ನನ್ ಮಗನಿಗೆ ತಗೊಂಡ್ರೆ ನಿನ್ಗೇನ್ರ ಬೇಜಾರೈತನವ? ಯಾಕಂದ್ರೆ ನಿನಗ್ ಮತ್ತೆ ಈಗ ಅಲ್ಲ ಬ್ಯಾಡೆ ಅಂತಂದು ಬಿಟ್ಟೈತಿ. ನಿನ್ ಅಕ್ಕಿನೂ ನಿಮ್ ತಂಗಿನೇ. ಹಾ, ಅಕ್ಕಿನ ತಗೊಂಡ್ರೆ ನಿನ್ಗೇನ್ರ ಬೇಜಾರಾಕೈತನವ? ಅಕ್ಕಿನ ಜೀವನ ಚಂದ ಅದ, ನಿನ್ ಖುಷಿ ಅಲ್ಲನ? ಇಲ್ಲ ಅತ್ತಿ, ನನಗೇನ್ ಬೇಜಾರಿಲ್ಲ. ಅಕ್ಕಿ ನಮ್ ತಂಗಿನೇ, ಅಕ್ಕಿನ ಜೀವನ ಚಂದ ಆದ್ರ ನನಗ್ ಖುಷಿ ಆಗತೈತಿ. ಆದ್ರ ಇಲ್ಲಿ ಯಾರು ಒತ್ತಾಯ ಮಾಡಕ್ಕಾಗಲ್ಲ, ಹುಡುಗನೂ ಒಪ್ಕೋಬೇಕು, ಹುಡುಗಿನೂ ಒಪ್ಕೋಬೇಕು. ಹಂಗಾಗಿ ನಾವ್ ಯಾರು ಒತ್ತಾಯ ಮಾಡಲ್ಲ ನಮ್ ತಂಗಿಗೆ. ಅಪ್ಪ ನನಗೇನು ಬೇಜಾರಿಲ್ಲಪ್ಪ. ನೋಡೋಣ, ಗೌರಿನ ಹೇಳಕತ್ತಾಳ ಇಲ್ಲ, ಮತ್ ನಿಂದೇನೈತಿ ಇದ್ರಾಗ?
ನೋಡ್ವಾ, ನಿನ್ನೆ ಅಷ್ಟ ಆದ್ಮೇಲೂ ನನ್ನ ಮಕ್ಕಳು ನಾನು ಕೊಡಾಕ ಮನಸ್ಸಿಲ್ಲ, ಹೋಗ್ಲಿ ಬಿಟ್ಬಿಡು ಈಗ ಇಲ್ಲೇ ಇದು. ಯಾಕಂದ್ರೆ ಈಗ ಆಕಿ ಸುಮ್ಮನೆನೋ ತನ್ನ ಮನಸ್ಸಿನಾಗ ಎಷ್ಟೇ ನೋವು ಇದ್ರು ಆಕಿ ನನ್ನ ಮಗಳು ತೋರ್ಸ್ಕೊಳ್ಳೋದಿಲ್ಲ. ಆಕಿ ನನ್ನ ಮಗಳು, ನಾನು ಇಷ್ಟು ಹುಟ್ಟದಾಗಿನಿಂದ ಇಲ್ಲಿ ತನಕ ನೋಡ್ಕೊತ ಬಂದಿನಿ. ಆಕಿ ಮನಸ್ಸು ಹೆಂಗೈತೆ ನನಗೆ ಗೊತ್ತೈತಿ. ಮನಸ್ಸಿನಾಗ ಎಷ್ಟೇ ನೋವು ಇದ್ರು ಆಕಿ ತೋರ್ಸ್ಕೊಳ್ಳೋದಿಲ್ಲ. ನನಗೂ ಮನಸ್ಸಿಲ್ಲ.
ಅಲ್ಲ, ನಾ ಭವ್ಯನ ಒಂದ್ ಮಾತ್ ಕೇಳ್ತೀನಿ ನಾನು.
ಕೇಳವ, ಯಾರು ಬೇಡ ಅಂದ್ರ ಧಾರಾಳವಾಗಿ ಕೇಳ. ಭವ್ಯ ಭವ್ಯ.
ಹಂಗವಾ ನಿನಗೆ ಹೆಂಗ ಇಷ್ಟ ಐತೆ ಇಲ್ಲ? ಇಲ್ಲ, ನನಗಂತೂ ಸದ್ಯಕ್ಕೆ ಇಷ್ಟ ಅಂತೂ ಇಲ್ಲ, ಮದ್ವಿ ಮಾಡ್ಕೊಳಂತ ಮನಸ್ಸಿಲ್ಲ, ಬ್ಯಾಡ ನನಗ. ಅಯ್ಯ ಹುಡುಗಿ, ನಿಮ್ಮ ಅತ್ತಿನ ಮನಿತನ ಕೇಳಾಕ್ ಬಂದಾಳ, ಮತ್ ಬ್ಯಾಡ ಹಂಗ ಹಿಂಗತ್ತಿಯಲ್ಲ. ಹ್ಞೂ ಅನ್ನು. ನಿಮ್ಮ ಅಕ್ಕ ಬಿಟ್ರೆ ಏನಾಯ್ತು? ಆಕಿನ ಹಣೆ ಬರಿಲ್ಲ ಅನ್ನೋದು ಅಟ್ಟೆ. ಅಜ್ಜಿ ನೀ ಸುಮ್ ಕೂತ್ಬಿಡು. ಹಾ, ನನಗಂತೂ ಇಷ್ಟ ಇಲ್ಲ. ನನಗೀಗ ಅವರು ನನಗ ವಿಷ್ಣು ಮಾಮನ್ ಮೇಲೆ ಆ ರೀತಿ ಭಾವನೆಗಳೇ ಇಲ್ಲ. ಅದಂಗ ಇದ್ರು ಇರುದಿಲ್ಲ, ಎಲ್ಲ ಮದ್ವಿ ಮಾಡ್ಕೊಂಡ್ರೆ ನಾ ಎಲ್ಲ ಬರ್ತೈತಿ. ಹ್ಞೂ ಅತ್ತನ್ನು. ಇಲ್ಲತ್ತಿ, ನನಗಂತೂ ಇಷ್ಟ ಇಲ್ಲ ಈ ವಿಷಯದಾಗ. ನಾನು ಹೊಳೆ ಮಳೆ ಹೊಳೆ ಮಳೆ ನನಗೆ ಇದ್ರ ಒಳಗ ಎಳಿಬ್ಯಾಡ್ರಿ. ಹೊಳೆ ಮಳೆ ಈ ಮತ್ ಈ ಮಾತು ತೆಗಿಯಕ ಹೋಗ್ಬೇಡ್ರಿ. ಅಪ್ಪ ಅವ್ವ ಅಜ್ಜಿ ಇಲ್ಲಿ ಎಲ್ಲರೂ ಅದ್ರಿ ಅಕ್ಕ, ನನಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ. ಏ ಭವ್ಯ, ಚಲೋ ಮಾಡಿ ಬಿಡು ಒಲ್ಲೆ ಅಂತ. ನೋಡಿ ಎಷ್ಟ್ ಸೊಕ್ಕೈತಿ ಒಲ್ಲೆ ತುಕ್ಕ ಮನೆತನ ಕೇಳಾಕ್ ಬಂದ್ರು.
ಸೊಕ್ಕ ಗಿಕ್ಕ ಬರುದಿಲ್ಲವಾ ಇದ್ರೊಳಗ. ಹುಡುಗಗೂ ಇಷ್ಟ ಆಗ್ಬೇಕು, ಹುಡುಗಿಗೂ ಇಷ್ಟ ಆಗ್ಬೇಕು. ಇಬ್ರು ಮುಂದೆ ಜೀವನ ನಡ್ಸೋರು ಅವ್ರು. ಇದು ಒಂದ್ ದಿನದ ಎರಡ್ ದಿನದ ಜೀವನ ಅಲ್ಲಿದು. ಮುಂದ್ ಜೀವನ ಪೂರ್ತಿ ಇರ್ಬೇಕಾದವ್ರು ಅವ್ರು, ನಿರ್ಧಾರ ತಗೋಬೇಕಾದ್ರು ಅವ್ರು. ನಮ್ ಕಾಲದಾಗ ಹೋಯ್ತದು, ಹಿರಿಯರ್ ನೋಡಿದ್ ಪಟ್ನೆ ಸುಮ್ ಮಾಡ್ಕೊಂಡ್ ಬಿಡ್ತಿದ್ದೇವ್ ನಾವು. ಮದ್ವೆಗೆ ಹೆಣ್ಣಿನ ನೋಡ್ತಿದ್ವಿ, ಗಂಡನು ನೋಡ್ತಿದ್ರು ಅವ್ರು. ಈಗ ಹಂಗಿಲ್ವಾ, ಕಾಲ್ ಬದ್ಲಾಗೈತಿ. ಈಗ ನಾವ್ ಒತ್ತಾಯದಿಂದ ಏನು ಮಾಡಾಕ್ ಬರುದಿಲ್ಲ. ಬಂದಿ ಊಟ ಮಾಡ್ಬಾ.
ಅವ್ವ ನೋಡಿದ್ರನ ಹೆಂಗ್ ಹೋದ್ರು ನೋಡಲ್ಲ. ಮಾತಿ ನನ್ನ ಮಾತಿ ಕಿಮ್ಮತ್ ಅನ್ನೋದು ಕೊಡಲಿಗ್ಯಾರ. ಯವ್ವ ನೀನು ಹಂಗೆ ಮಾಡಿದ್ ಬಿಡ. ಅಲ್ಲ, ನಿನ್ನೆ ಹೆಸರೆಲ್ಲ ಒಡೆದ್ ಯಾಕೆ ಬರ್ತೈತೆ ಇಲ್ಲ ನಿನಗೆ? ಹಿಂಗ ನಾ ಭವ್ಯನ ತಗೋಬೇಕನ್ನಂತಿ ನನ್ನ ಅಂತಂದ್ ನಿನ್ನೆ ಇಲ್ಲೇ ಬಂದಾಗ ಹೇಳ್ಬಿಟ್ಟಿದ್ರ. ಮೊನ್ನೆ ನಿನ್ನೆ ಐತಿ ನೋಡ್, ಮೊನ್ನೆನೆ ಬಂದಾಗ ಹೇಳಿದ್ರ ಮುಗ್ದ ಹೊಕ್ಕಿತ್ತು. ಅಯ್ಯೋ ಕೊಡುದು ಕೊಡ್ಲಾರ್ದು ಏನ್ ಅನ್ನೋದು ಹೇಳ್ಬಿಡ್ತಿದ್ರು, ಜಗಳನೇ ಬರ್ತಿದ್ದಿಲ್ಲ. ಅವಾಗ ಏನಾರ ಕೊಡುದಿತ್ತಂದ್ರ ಹ್ಞೂ ಅಂತಂದ್ ಆಕಿನೇ ತೋರಿಸ್ತಿದ್ದ. ಮತ್ತ ಅವ್ರು ಹಂಗ್ ತಿಳ್ಕೊಂಡು ನೀ ಹಿಂಗ್ ತಿಳ್ಕೊಂಡು ಅದು ನೋಡಾಕ್ ಬಂದು ಆ ಹುಡುಗಿ ಮನ್ಸಿಗೆ ಬೇಜಾರ ಮತ್ ಹಂಗ್ ಮಾತಾಡೋಣವ. ಏನ್ ಮಾಡಾಕತ್ತಿಪ್ಪ ನೋಡು, ನಿಂದ್ರ ನಾ ಮಾತಾಡ್ ನೋಡ್ತೀನಿ. ಒಳಗ್ ಹೋಗಿ ಕೈಕಾಲ್ ಮತ್ ತಕೋ, ಒಂದಿಟ್ಟು ಊಟ ಮಾಡತ್ತೈತಿ.